ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ಇವತ್ತಿಂದು ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಮಾರ್ಕೆಟಲ್ಲಿ ಒಂದು ಉತ್ತಮ ಟ್ರೇಡರ್ ಆಗ್ತೀರಾ. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಉತ್ತಮ ಟ್ರೇಡರ್ ಆಗ್ಲಿಕ್ಕೆ ಆಗೋದಿಲ್ಲ. ಸೊ ಕಲಿಯೋ ಕಲಿಕೆಯಿಂದಲೇ ಎವ್ರಿಥಿಂಗ್ ಪಾಸಿಬಲ್ ಇರೋದು. ಯಾವುದೇ ಬಿಸ್ನೆಸ್ ಇರ್ಬೋದು, ಯಾವುದೇ ಫೀಲ್ಡ್ ಇರ್ಬೋದು, ನೀವು ಅದರಲ್ಲಿ ಹಾರ್ಡ್ ವರ್ಕ್ ಎಷ್ಟು ಮಾಡ್ತೀರಾ ಡೆಫಿನೆಟಾಗಿ ಅದು ಒಂದಿನ ನಿಮಗೆ ರಿಸ್ಕ್ ನಿಮ್ಗೆ ಆ ರಿವಾರ್ಡ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗೆಯೇ ಮತ್ತು ನಾನು ಲೈವ್ ಮಾರ್ಕೆಟಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ಗಳನ್ನ ನಾನು ಕೊಡೋದಿಲ್ಲ. Because ಅದರಿಂದ ನಾನು ಯಾರನ್ನೂ ಲೈಕ್ ನನ್ನ ಉದ್ದೇಶ ಅದರಿಂದ ಯಾರೂ ಟ್ರೇಡರ್ ಆಗೋದಿಲ್ಲ ಅನ್ನೋದು. Because trader ಆಗಬೇಕು ಅಂದರೆ ಕಲಿತಾ ಕಲಿತಾ ಎಕ್ಸ್ಪೀರಿಯನ್ಸ್ ಆಗ್ತಲೇ ಟ್ರೇಡರ್ ಆಗೋದು. ಸೊ ಹಾಗಾಗಿನೇ ನನಗೇನು ಗೊತ್ತಿದೆ ಅದನ್ನು ನಾನು ಕಲಿಸ್ತಾ ಇದೀನಿ. ಜಾಯ್ನ್ ಆಗಿ ಕಲಿಯುವಂಥವ್ರು ಕಲಿಬೋದು. ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ I just it's a tricky market, ಹೇಗೆ ಏನು ಅನ್ನೋದನ್ನು ಕೂಡ ಹೇಳ್ತೀನಿ. Done for the day almost ಒಂದು ಫಾರ್ಟಿ ಒನ್ ತೌಸಂಡ್ ಮಾಡ್ಕೊಂಡಿದ್ದೀನಿ. ಫಾರ್ಟಿ ಒನ್ ತೌಸಂಡಲ್ಲಿ ಒಂದು ನೀವು ನೋಡೋದಾದರೆ first I just done it in call. ಕಾಲಲ್ಲಿ ಒಂದು ಒಳ್ಳೆ ಪ್ರಾಫಿಟೇ ತೋರಿಸ್ತಿತ್ತು. ಸಡನ್ನಾಗಿ ರಿಟರ್ನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಕೂಡ ಬಾಯ್ ಬಾಯ್ ಹೇಳಿದೆ ಕಾಲ್ಗೆ. ಸೊ ಅದೇ ಥರ ಪುಟ್ಟು ಪುಟ್ಟಲ್ಲಿ ಕೂಡ ಅಷ್ಟೇ ನಿಮಗೆ ಇದು ಸಿಂಗಲ್ ಟ್ರೇಡ್ ಅಲ್ಲ, ಇದು ಡಬಲ್ ಟ್ರೇಡ್. ಇದು ಏನು ನೀವು ನೋಡ್ತಾ ಇರೋದು ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ ಎರಡು ಸಲ ಟ್ರೇಡ್ ಮಾಡಿದ್ದೀನಿ. ಸೊ ಎಲ್ಲಿ ಹೇಗೆ ಟ್ರೇಡ್ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ. ಟೋಟಲ್ ಮೂರು ಟ್ರೇಡ್ ಆಗಿದೆ ಇವತ್ತು. ಸೊ ನಿಮಗೆ ಅದನ್ನು ನಾನು ಗೈಡ್ ಮಾಡ್ತಾ ಹೋಗ್ತೀನಿ. ಫಸ್ಟು ಕಲಿಯೋ ಕಡೆ ಫೋಕಸ್ ಮಾಡಿ, don't think it on money. ನೀವು ಎಲ್ಲಿ ತನಕ ಕಲಿಯೋ ಕಡೆ ಫೋಕಸ್ ಮಾಡೋದಿಲ್ಲ ಅಲ್ಲಿ ತನಕ ನೀವು ಲೈಕ್ ದುಡ್ಡನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಮಾರ್ಕೆಟಲ್ಲಿ. Focus on learning. ಏನಕ್ಕೆ ಮಾರ್ಕೆಟ್ ಇಲ್ಲಿಂದಲೇ ಬೌನ್ಸ್ ಆಗ್ತಿದೆ, ಇಲ್ಲಿಂದಲೇ ರಿವರ್ಸ್ ಆಗ್ತಿದೆ, ಎಕ್ಸ್ ವೈ ಝೆಡ್ ಥಿಂಗ್ಸ್. ನಿನ್ನೆ ನಾನು ಎಂಡ್ ಆಫ್ the day ವಿಡಿಯೋದಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಅಪ್ಡೇಟ್ ಮಾಡಿದೆ. ಮಾರ್ಕೆಟಲ್ಲಿ ಒಂದು ಬುಲಿಶ್ ಸಿನಿಯಾರೋ ಟೈಪೇ ಕ್ಲೋಸ್ ಆಗಿದೆ, ಬಟ್ ವೈಡ್ ರೇಂಜ್ ಇರೋದ್ರಿಂದ ಮಾರ್ಕೆಟಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾವು ಟ್ರೇಡ್ ಮಾಡಬೇಕಾಗತ್ತೆ. Because flat open ಆದರೆ ಮಾರ್ಕೆಟಲ್ಲಿ ಒಂದು ವಾಲಟಿಲಿಟಿ ಅಂತೂ ಕ್ರಿಯೇಟ್ ಆಗುತ್ತೆ ಅನ್ನೋದು ಗೊತ್ತಿತ್ತು ಕ್ಲಿಯರ್ ಆಗಿ. Gap down or gap up some clarity ಇನ್ನೂ ಈಸಿ ಇರ್ತಿತ್ತು ಅಂತ. ಸೊ ಹಾಗಾಗಿನೇ ಮಾರ್ಕೆಟು ಬೆಳಗ್ಗೆನೇ ಒಂದು ಹದಿನೈದು ನಿಮಿಷ ಕಂಪ್ಲೀಟ್ ವಾಲಟೈಲ್ ಆಯಿತು. ಯಾವಾಗ ಈ ಕ್ಯಾಂಡಲ್ ಬುಲಿಶ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ನಾನು ಈ ಕ್ಯಾಂಡಲ್ I guess ಇಲ್ಲಿ ಮೂವ್ ಆಗ್ಬೇಕಾದ್ರೆ ಎಂಟ್ರಿ ಆಗಿದೆ. ನಾನು ಎಂಟ್ರಿ ಆಗಿದೆ, ಇಲ್ಲಿಗೆ ಬರ್ತಿದಂಗೆ ಇನ್ನೇನು ಪ್ರಾಫಿಟ್ ಬುಕ್ ಮಾಡೋಣ ಅನ್ನೋದ್ರೊಳಗಡೆ ಪ್ರೀಮಿಯಂ ಇಮಿಡಿಯೇಟ್ ರಿವರ್ಸ್ ಆಯಿತು. ನಾನು ಬುಕ್ ಮಾಡಿದ ಪ್ಲೇಸ್ಗಿಂತಲೂ ಸಡನ್ನಾಗಿ ಸ ರಿವರ್ಸ್ ಆದ್ರಿಂದ ನನಗೆ ಶಾಕ್ ಆಯಿತು. Because ನೋಡಿದ ಅಮೌಂಟ್ ಬೇರೆ, ಅಲ್ಲಿ ಬುಕ್ ಆಗಿದ್ದ ಅಮೌಂಟೇ ಬೇರೆ. And that is like selling pressure ಇರ್ಬೋದು ಮಾರ್ಕೆಟಲ್ಲಿ. ಮೇ ಬಿ is volatility ಜಾಸ್ತಿ ಇದೆ because of ನಿನ್ನೆ ಒಂದು ಬಿಗ್ ಇವೆಂಟ್ ಮುಗ್ದಿರೋದ್ರಿಂದ ಮಾರ್ಕೆಟಲ್ಲಿ ತುಂಬಾ ವಾಲಟೈಲ್ ಆಗಿದೆ ಅಂತ. ಆ್ಯಂಡ್ ಮೋರ್ ಓವರ್ ನಿನ್ನೆ ಕೂಡ ನಿನ್ನೆ ಆ್ಯಕ್ಚುಲಿ ತುಂಬ ಸ್ಟೂಡೆಂಟ್ಸ್ ಮೆಸೇಜಸ್ ನೋಡ್ತಿದ್ದೆ. ಕೆಲವರು thanks ಕಳಿಸಿದ್ದಾರೆ. ಏನಕ್ಕೆ ಅಂದರೆ ಸರ್ ನೀವು ವಿಡಿಯೋದಲ್ಲಿ ಹೇಳಿದ್ದೀರಾ it's a pure business, ನಾವು ಒಂದು ದಿನಕ್ಕೆ ಶ್ರೀಮಂತರಾಗಕ್ಕೆ ಯಾರಿಗೂ ಇಷ್ಟ ಇಲ್ಲ, ನಮಗೆ ಬದುಕೋಕೆ ಏನು ಬೇಕೋ ಅದು ಮಾಡ್ಕೊಂಡು ಹೋದರೆ ಸಾಕು ಅನ್ನೋ ಥರ. It's a clear cut. ಯಾಕೆಂದರೆ ನಿನ್ನೆ ತುಂಬ ಜನ ಏನು ನೀವು ಆಕಾಶ ತೋರಿಸಿ ಇಲ್ಲಿಂದ ಅಲ್ಲಿಗೆ ಮೂವ್ ಆಗುತ್ತೆ, ಅಲ್ಲಿಂದ ಇಲ್ಲಿಗೆ ಮೂವ್ ಆಗುತ್ತೆ ಅಂತ ಹೇಳ್ದವ್ರಿಗೆಲ್ಲ ಮಾರ್ಕೆಟ್ ನಿನ್ನೆ ಟಾಮ್ ಆ್ಯಂಡ್ ಜೆರಿ ಸ್ಟೋರಿ ಆದಂಗೆ ಆಗಿದೆ. ಒಬ್ಬ ಕೆಳಗಡೆ ಮೇಲ್ಗಡೆ ಎಲ್ಲ ಡ್ಯಾನ್ಸ್ ಮಾಡಿದೆ. ತುಂಬ ಜನ ತುಂಬ ಅಮೌಂಟ್ ಕಳೆದಿದ್ದಾರೆ ನಿನ್ನೆ. ಆನೆಸ್ಟ್ಲಿ ಹೇಳ್ತಾ ಇದೀನಿ, ತುಂಬ ಜನ ತುಂಬ ಅಮೌಂಟ್ ನೆನ್ನೆ ಕಳೆದಿದ್ದಾರೆ. ಓವರ್ ಟ್ರೇಡಿಂಗ್ ಆಗಿದೆ, ಮೈಂಡ್ ಸೈಕಾಲಜಿ ಹಾಳಾಗಿದೆ. Because market ಹೆಂಗೆ ಮೂವ್ ಆಗ್ತಿದೆ ಅನ್ನೋದು ಯಾರಿಗೂ ಗೊತ್ತಾಗ್ತಿಲ್ಲ ಅನ್ನೋ ಥರ ಮೈಂಡ್ ಸೆಟ್ಟಲ್ಲಿ ತುಂಬ ತುಂಬಾ ಕಳ್ಕೊಂಡಿದ್ದಾರೆ. ಬೆಳಬೆಳಗ್ಗೆನೆ ಯಾರು ಲೈಕ್ ನಂತರ ಯಾರು ಪ್ರಾಫಿಟ್ ಮಾಡ್ಕೊಂಡು ಮಾರ್ಕೆಟಿಗೆ ಟಾಟಾ ಬಾಯ್ ಬಾಯ್ ಹೇಳ್ದವ್ರು ಅಷ್ಟೇ ನೆಮ್ಮದಿಯಾಗಿದ್ದಾರೆ ಹೊರತು ಓವರ್ ನೈಟ್ ಟ್ರೇಡ್ ಮಾಡಿದವರು ಓವರ್ ಟ್ರೇಡಿಂಗ್ ಮಾಡ್ಕೊಂಡು ಟಫ್ ಆಗಿದ್ದಾರೆ.
So same way put side trade ಎಲ್ಲಿ ಮಾಡಿದ್ದೀನಿ ಅಂದರೆ, ಯಾವಾಗ ಅಗೇನ್ ಮಾರ್ಕೆಟ್ ಈ ಲೆವೆಲ್ನ ಮತ್ತೆ ಬ್ರೇಕ್ ಡೌನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ನಾನು ಇಲ್ಲೇ ಟ್ರೇಡ್ ತೊಗೊಂಡಿದ್ದೆ. ಪ್ರೀಮಿಯಂ ಇಮ್ಮಿಡಿಯೇಟ್ ಸ್ಪೈಕ್ ಆಯ್ತು ನನಗೆ, ಇಮಿಡಿಯೇಟ್ ಪ್ರಾಫಿಟ್ ಬುಕ್ ಮಾಡಿದೆ, ಮತ್ತೆ ರಿಟ್ರೇಸ್ಮೆಂಟಿಗೆ ಬಂತು, ಮತ್ತೆ ಪ್ರಾಫಿಟ್ ಬುಕ್ ಮಾಡಿದೆ. ಏನಕ್ಕೆ? Because ಮಾರ್ಕೆಟಲ್ಲಿ ನಿನ್ನೆ ಒಂದು ವೈಡ್ ರೇಂಜ್ ಇದೆ, ಇಲ್ಲಿ ಇಲ್ಲಿ ಓಕೆನಾ, ಇನ್ನೂ ಕೆಳಗಡೆ ತನಕ ಇದೆ, ನಾನು ತೋರಿಸಿಲ್ಲ, ಇಲ್ಲಿಂದ ನನ್ನ ಸ್ಕ್ರೀನ್ ಇದೆ, ಅಲ್ಲಿ ತನಕ ತೋರಿಸ್ತೀನಿ ಅಷ್ಟೇ. ಸೊ ಅಷ್ಟು ವೈಡ್ ರೇಂಜ್ ಇದ್ದಾಗ ಒಂದು ದಿನ ಮಾರ್ಕೆಟ್ ಎಲ್ಲರೂ ಒಂದು ಮಿಡ್ಡಲ್ಲಿ ನಿಲ್ಲಬೇಕು. ಸೊ ಹಾಗಾಗಿನೇ ನಾನು ಇಲ್ಲಿಂದ ಬ್ರೇಕ್ಔಟ್ ಆದಾಗಲೂ ನಾನು ಅಂದ್ಕೊಂಡೆ ಇಲ್ಲಿಂದ ಸ್ವಲ್ಪ ಮೂಲ ಮೂವ್ ಮೂವ್ ಆದರೆ ಇನ್ನೇನು ಟಚ್ ಆದಾಗಲೇ ನಾನು ಪ್ರಾಫಿಟ್ ಬುಕ್ಕಿಂಗ್ ಆಗಬೇಕು ಅಂತಲೇ ಬುಕ್ ಮಾಡ್ತಿದ್ದೆ. ಅಷ್ಟರಲ್ಲಿ ಸ್ಪೈಕ್ ಡೌನ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಈ ಸೇಮ್ ಇದು ಅಷ್ಟೇ, ಯಾವಾಗ ಈ ಕ್ಯಾಂಡಲ್ ಬ್ರೇಕ್ ಡೌನ್ ಆಯಿತು ರಿವರ್ಸ್ ಆಗುತ್ತೆ ಅನ್ನೋದು ಗೊತ್ತು, ಬಟ್ ಒಂದು ಸ್ಪೈಕ್ ಆಗುತ್ತೆ, ಇಮಿಡಿಯೇಟ್ ಪ್ರಾಫಿಟ್ ಬುಕ್ ಮಾಡು. ಸೊ ರಿಟರ್ನ್ ಆಯಿತು, ಇಮಿಡಿಯೇಟ್ ಪ್ರಾಫಿಟ್ ಬುಕ್ ಮಾಡು. ಇವಾಗ ಏನಕ್ಕೆ ಮಾರ್ಕೆಟ್ ರಿಟರ್ನ್ ಆಗ್ತಿದೆ ಅದನ್ನೇ ನಾನು ನಿಮಗೆ ಹೇಳ್ತಿರೋದು. ಮಾರ್ಕೆಟಲ್ಲಿ ವೈಡ್ ರೇಂಜ್ ಇದೆ, ಮತ್ತು ನಿನ್ನೆ ಇವೆಂಟ್ ಆದಮೇಲೆ ತುಂಬ ಸ್ಟಾಕ್ಸ್ಗಳಲ್ಲಿ ಬಿಗ್ ಪ್ಲೇಯರ್ಸ್ಗಳು ಇವತ್ತು ಪೊಸಿಷನ್ಸ್ಗಳನ್ನ ಅಡ್ಜಸ್ಟ್ ಮಾಡೋದ್ರಲ್ಲಿರ್ತಾರೆ. ಯಾಕೆಂದ್ರೆ ಬಜೆಟ್ಗೆ ಅಂತ ಅವರು ಮೈಂಡ್ ಸೆಟ್ ರೆಡಿ ಮಾಡ್ಕೊಂಡಿರ್ತಾರೆ. ಬಜೆಟ್ ಮುಗೀತು ಅಂದಾಗ ಅವರೆಲ್ಲದನ್ನು ಕರೆಕ್ಷನ್ ಅವ್ರ ವೇ ಹೆಂಗೆ ಬೇಕು ಹಂಗೆ ಮಾಡ್ಕೊಬೇಕು. ಅದಕ್ಕೋಸ್ಕರ ಅದಕ್ಕೋಸ್ಕರ ನೆನ್ನೆ ಶಾರ್ಪ್ ಸೆಲ್ಲಿಂಗು ಶಾರ್ಪ್ ಬೈಯಿಂಗು ಎರಡೂ ಬಂದಿದೆ. It's a pull back, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, it's a pull back. ಈ ಪುಲ್ ಬ್ಯಾಕಿಂದ ಮಾರ್ಕೆಟಲ್ಲಿ ಒಂದು ಬೌನ್ಸ್ ಇಲ್ಲಿ ತನಕ ಏನಾದರೂ ಅಗೇನ್ ಬಂತು ಅಂದ್ಕೊಳ್ಳಿ, this is the ಇವತ್ತಿನ ಹೈ ಏನಿದೆಯಲ್ಲ, ಇವತ್ತಿನ ಹೈ ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದರೆ ಕಣ್ಣು ಮುಚ್ಕೊಂಡು ಒಂದು ಬೈಯಿಂಗ್ ಸೈಡ್ ಟ್ರೇಡ್ ಹೋಗಿ ನಿಮಗೆ ಆಲ್ಮೋಸ್ಟ್ ಒಂದು ಉತ್ತಮ ಟಾರ್ಗೆಟ್ ಅಂತೂ ಸಿಗುತ್ತೆ. ಬೈಯಿಂಗ್ ಸೈಡ್ ಹೋದರೆ ಈಸಿಯಾಗಿ ನೀವು ದುಡ್ಡು ಮಾಡ್ಕೊಬೋದು. ಸೇಮೇ ಸೆಲ್ಲಿಂಗ್ ಸೈಡ್ ಅಂತೂ ಥಿಂಕ್ ಮಾಡಬೇಕು ಅಂದರೆ ತುಂಬ ಟಫ್ ಇದೆ. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಈ ಲೆವೆಲಿಂದ ಬಯರ್ಸ್ಗಳು ಎಲ್ಲೆಲ್ಲಿ ಆಕ್ಟಿವೇಟ್ ಆಗ್ತಾವೆ ನೋಡಿ, ಬೆಳಗ್ಗೆ ಆಕ್ಟಿವೇಟ್ ಆದರೂ ಅಗೇನ್ ಬಯರ್ಸ್ಗಳು ಅಗೇನ್ ಬುಲಿಶ್ ಕ್ಯಾಂಡಲ್ ತೊಗೊಬಂದು ಆಕ್ಟಿವೇಟ್ ಆಗ್ತಾರೆ. ಸೊ ಈಗಿದ್ದಾಗ ಮಾರ್ಕೆಟಲ್ಲಿ ಸೈಡ್ ವೇಸು ಇಲ್ಲ ಹೈ ಏನಾದರೂ, ನಾನು ಸೆಲ್ಲಿಂಗ್ ಸೈಡ್ ಅಂತೂ ನಿಮಗೆ ಮಾರ್ಕೆಟ್ನ ಪ್ರಿಫರಬಲ್ ಮಾಡಿ ಹೇಳ್ತಾ ಇಲ್ಲ ಇವತ್ತು. ಸೊ ಬೈಯಿಂಗ್ ಸೈಡೇ ನೀವು ಹೋಗಬೇಕು ಅಂದರೆ ಈ ಲೆವೆಲ್ನ ಬ್ರೇಕ್ಔಟ್ ಮಾಡ್ಕೊಳ್ಳಿ. Because ನಿನ್ನೆ ಆಲ್ರೆಡಿ ಕ್ಲಾಸಲ್ಲಿ ನಾನು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದೀನಿ ಯಾಕೆ ಏನು ಎತ್ತ ಅನ್ನೋದನ್ನ. Like class in the sense ನಾನು end of the day video post ಮಾಡ್ತೀನಿಲ್ಲ, ಅದರಲ್ಲಿ ನಾನು ಗೈಡ್ ಮಾಡಿದ್ದೀನಿ. ಹಾಗಾಗಿನೇ ಸೊ ನಿಮಗೆ ಅದನ್ನು ಕಲಿಬೇಕು ಅನ್ನೋರಿದ್ರೆ ನಂದು ಇವತ್ತಿನ ಕ್ಲಾಸ್ ಜಾಯ್ನ್ ಆಗಿ ಕಲೀರಿ, ಕಲಿಯೋಕ್ಕೆ ಸಮಯ ಕೊಡಿ, ಎಲ್ಲ ಈಸಿ ಆಗುತ್ತೆ. ಎಲ್ಲಿ ತನಕ ನೀವು ಕಲಿಯೋಕ್ಕೆ ಸಮಯ ಕೊಡಲ್ಲ, ಏನು ಯೂಸೇ ಆಗೋದಿಲ್ಲ. ಈ ವೀಕು ಇವೆಂಟ್ ಇರೋದ್ರಿಂದ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಅಂತ ಹೇಳಿದ್ದೆ, because knowledge ಏನೋ ತುಂಬಾ ಇಂಪಾರ್ಟೆಂಟು. ಈ ವೀಕಲ್ಲಿ ಇವೆಂಟ್ ಇದೆ, ಮೂರು ದಿನದಿಂದ ನಾನು ಲಾಸ್ಟ್ ತೊಗೊಳ್ಳೋದು ಸಕ್ಸೆಸಿವ್ ಟ್ರೇಡಿಂಗ್ ಮಾಡ್ತಾ ಇದ್ದೀನಿ, because knowledge ಅಷ್ಟೇ, ಓಕೆನಾ. ಸೊ ನಾಲೆಡ್ಜ್ ಇದ್ದರೆ everything possible. Careful, sit together, ಆರಾಮ್ಸೆ ಕೂತ್ಕೊಳ್ಳಿ, ಟ್ರೇಡ್ ನೋಡಿ, ಟ್ರೇಡ್ ಮಾಡಿ, ಆರಾಮ್ಸೆ ಪ್ರಾಫಿಟ್ ಆಗುತ್ತೆ. ನೀವು ಅದನ್ನು ಬಿಟ್ಬಿಟ್ಟು ಮೈಂಡ್ ಸೆಟ್ಟು ಅದು ಇದು ಅಂತೆಲ್ಲ ಥಿಂಕ್ ಮಾಡಬೇಡಿ. ಈ ಒಂದು ನಾನು ಪ್ರೀಮಿಯಮ್ ಚೆಕ್ ಮಾಡ್ತಿದ್ದೆ, ನಿನ್ನೆ ಇದ್ದಿದ್ದು ಪ್ರೀಮಿಯಮ್ಗೂ ಇವತ್ತಿದ್ದಿದ್ದು ಪ್ರೀಮಿಯಮ್ಗೂ ಯಪ್ಪ ಅನ್ಬಿಲಿಯಬಲ್ ಇದೆ, ಶಾಕ್ ಆಯ್ತು ನನಗೆ. ನಿನ್ನೆ ಇನ್ನೂರೈವತ್ತಿದ್ದದ್ದು ಅರ್ಧ ಮನಿ ಇವತ್ತು ನೂರಕ್ಕೆ ಬಂದು ನಿಂತಿದೆ ಅಂದರೆ ಒನ್ ಫಿಫ್ಟಿ ಪಾಯಿಂಟ್ಸ್ ಎಲ್ಲೋಯ್ತು ಮಾರ್ಕೆಟಲ್ಲಿ. ಅದನ್ನೇ ಹೇಳೋದು, ಬಿಗ್ ಪ್ಲೇಯರ್ಸ್ಗಳು ಎಷ್ಟು ಸ್ಮಾರ್ಟಾಗಿ ಆ್ಯಕ್ಟ್ ಮಾಡ್ತಾರೆ ಅನ್ನೋದನ್ನ ನೀವು ನಿಫ್ಟಿಯಲ್ಲೇ ಒಂದು ಸ್ಟ್ರೈಕ್ ಪ್ರೈಸಲ್ಲಿ ನೂರೈವತ್ತು ಪಾಯಿಂಟ್ ಅರ್ಧ ಮನೇಲಿ ಅವ್ರಿಗೆ ಸಿಕ್ಕಿದೆ ಅಂದರೆ because ಅವ್ರಿಗೆ ಗೊತ್ತು ಅವರು ವೈಡ್ ರೇಂಜಲ್ಲಿ ಮಾರ್ಕೆಟ್ನ ಹೆಂಗೆ ಪ್ಲೇ ಮಾಡಬೇಕು ಅಂತ. ಅದಕ್ಕೆ ತುಂಬ ವೈಡ್ ರೇಂಜ್ ಇತ್ತು ಮಾರ್ಕೆಟಲ್ಲಿ. ಇಷ್ಟು ದೊಡ್ಡ ವೈಡ್ ರೇಂಜ್ ಇದ್ದಾಗ ಅವ್ರಿಗೆ ಪ್ರೀಮಿಯಂ ಡಿಕೆನ ಮಾಡಿಸ್ಕೊಳ್ಳೋದು ಈಸಿ. ಆಲ್ರೆಡಿ ಪ್ರೀಮಿಯಂ ಡಿಕೆ ನೆನ್ನೆ ತಿನ್ಕೊಂಡಿದ್ದಾರೆ. ಇನ್ನು ಬ್ಯಾಂಕ್ ನಿಫ್ಟಿಲಿ ಇನ್ನೆಷ್ಟು ಡಿಕೆ ಆಗಿರುತ್ತೆ, because ಇವತ್ತು ಎಕ್ಸ್ಪೈರಿ, ನಿಫ್ಟಿ ನಾಳೆಗಿರೋದು ಎಕ್ಸ್ಪೈರಿ. ಆಲ್ರೆಡಿ ಅವ್ರಿಗೆ ಒನ್ ಫಿಫ್ಟಿ ಪಾಯಿಂಟ್ ಸಿಕ್ಕಿದೆ ಅಂದರೆ ಒಂದು ಲೆಗ್ಗಲ್ಲಿ ಒನ್ ಫಿಫ್ಟಿ ಪಾಯಿಂಟ್, ಇನ್ನೊಂದು ಲೆಗ್ಗಲ್ಲಿ ಇನ್ನೊಂದು ಒನ್ ಫಿಫ್ಟಿ ಪಾಯಿಂಟ್ ಅಂದರೆ ಒನ್ ಹಂಡ್ರೆಡ್ ಅಂದರು two fifty points already they captured, ಓಕೆನಾ. ಆಲ್ these things ಅದಕ್ಕೆ ಹೇಳೋದು, ಇವೆಂಟ್ಗಳಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ ಆಪ್ಷನ್ ಬೈಯರ್ಸು ನಾಲ್ಕು ನಾಲ್ಕು ಸಲ ಥಿಂಕ್ ಮಾಡಿ, ಟ್ರೇಡ್ ಮಾಡೋಕ್ಕೆ ಮುಂಚೆ ಥಿಂಕ್ ಮಾಡಿ. ಇದೆಲ್ಲದನ್ನು ನೀವು ಮೈಂಡ್ಸೆಟ್ ಬೆಳೆಸ್ಕೊಬೇಕು. ಏನಕ್ಕೆ ನಾವು ಬೈಯಿಂಗ್ ಸೈಡ್ ಹೋಗ್ಬೇಕು, ಸೆಲ್ಲಿಂಗ್ ಸೈಡ್ ಹೋಗ್ಬೇಕು. ನಾನು ನಿಮಗೇನು ಹೇಳ್ತೇನೆ ಅಷ್ಟೊತ್ತಿಂದ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, market is on buying zone, buying ಝೋನಲ್ಲೇ trade ಮಾಡ್ತಿದೆ ಅಂತ. ಇಲ್ಲಿ ಸೆಲ್ ಮಾಡಿಕೊಂಡು ಕಾ ಇಲ್ಲಿಂದ ಇಲ್ಲಿಂದ ಎಲ್ಲರೂ ಸೆಲ್ ತೊಗೊಂಡವರು, ಏ ಇವತ್ತು ಮಾರ್ಕೆಟು ಮತ್ತೆ ಕೆಳಗಡೆ ಹೋಗುತ್ತೆ, ಯಾಕೆಂದರೆ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಟ್ಯಾಕ್ಸ್ಗಳನ್ನ ರೈಸ್ ಮಾಡೋರೆ ಹಂಗೆ ಹಿಂಗೆ ಅಂದ್ಕೊಂಡ್ರೆ ತಪ್ಪದು. ಬಿಗ್ ಪ್ಲೇಯರ್ಸ್ಗಳ ಮೈಂಡ್ಸೆಟ್ಟು ನಿಮಗೆ ಸ್ಟಿಲ್ ಅರ್ಥ ಆಗೋವರೆಗೂ ನೀವೇನೂ ಮಾಡ್ಲಿಕ್ಕೆ ಆಗೋದಿಲ್ಲ. This is the ನಾನು ಇವಾಗಲೂ ಹೇಳ್ತೇನೆ, ಇವತ್ತಿನ I breakout ಆದರೆ ಗೋ ಫಾರ್ ಬೈಯಿಂಗ್ ಸೈಡ್, ಒಂದು ಸ್ಮಾಲ್ ಟ್ರೇಡು, ಬಿಗ್ ಅಲ್ಲ, ಯಾಕೆಂದರೆ ವೈಡ್ ರೇಂಜ್ ಇದೆ, ಇನ್ನು ಪ್ರೀಮಿಯಮ್ ಮೂವ್ ಆಗಲ್ಲ. ಅದಕ್ಕೋಸ್ಕರ ಪ್ರೀಮಿಯಂ ನಾಳೆವರೆಗೂ ಸ್ವಲ್ಪ ವಾಲಟೈಲ್ ಇರುತ್ತೆ. ಪ್ರೀಮಿಯಂ ತುಂಬ ಫಾಸ್ಟ್ ಓವರ್ ನೈಟ್ ಡಿಕೆ ಆಗಿದೆ. ನನಗೆ ಶಾಕ್, ನಾನು ನಿಜವಾಗ್ಲೂ ಶಾಕ್ ಆಗ್ತಿದೆ, ಒನ್ ಫಿಫ್ಟಿ ಪಾಯಿಂಟ್ಸ್ ಒಂದೊಂದು ಸೈಡೇ ಹೋಗಿದೆಯಲ್ಲಪ್ಪ ಅಂತ. ಅಷ್ಟು ಪ್ರೀಮಿಯಮ್ನ ಹೈಪ್ ಮಾಡಿ ನಿಲ್ಲಿಸಿದ್ರು. ಬಜೆಟು ಮುಗೀತು, ಪ್ರೀಮಿಯಮ್ ಹೋಯ್ತು, ಓವರ್ ನೈಟ್ ಪೊಸಿಷನ್ ಖಾಲಿ ಮಾಡ್ಕೊಂಡವರು. ನಿನ್ನೆ ಔಟ್ ಆಫ್ the money ಎರಡೆರಡು ಸಾವಿರ ಹಿಂದೆ ಮುಂದೆ ಎಲ್ಲ ತಗೊಂಡವ್ರಿಗೆಲ್ಲ ಏನಾಗ್ಬೇಡ, ಬೈಯಿಂಗ್ ಸೈಡಲ್ಲಿ ಮಾರ್ಕೆಟು ಫುಲ್ ಬೀಳುತ್ತೆ, ಫುಲ್ ಮೇಲೋಗುತ್ತೆ ಅಂದ್ಕೊಂಡವರು ನಿನ್ನೆ ಎಲ್ಲ ಲಾಸ್ ಬುಕ್ ಮಾಡಿದ್ದಾರೆ. ಅದಕ್ಕೆ ಹೇಳಿದ್ದು ತುಂಬ ಲಾಸ್ ಮಾಡ್ಕೊಂಡಿದ್ದಾರೆ ನಿನ್ನೆ ಅಂತ. ಯಾಕೆಂದರೆ ಮಾರ್ಕೆಟ್ ಯಾರಿಗೂ ದುಡ್ಡು ಕೊಟ್ಟಿಲ್ಲ ನಿನ್ನೆ. ದೊಡ್ಡವ್ರು ಮಾತ್ರ, ಈಗ ನಾನು ಹೇಳಿದ್ನಲ್ಲ ಆ ಥರ ಪ್ರೀಮಿಯಂ ತಿನ್ಕೊಂಡವ್ರು ಮಾತ್ರ ದುಡ್ಡು ಮಾಡಿದ್ದಾರೆ. Okay, Bank Nifty, let's see Bank Nifty, because ತುಂಬ ಜನ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡ್ತೀರಾ. ನಾನು ಬ್ಯಾಂಕ್ ನಿಫ್ಟಿ ನೆನ್ನೆ ಸ್ಟೂಡೆಂಟ್ಸ್ ಕೇಳಿದ ಪ್ರಕಾರ ಬ್ಯಾಂಕ್ ನಿಫ್ಟಿ ಸ್ಟಿಲ್ ಸೆಲ್ಲಿಂಗ್ ಝೋನಲ್ಲೇ ಇತ್ತು ಆ್ಯಕ್ಚುಲಿ, ಅಂದರೆ ಅಷ್ಟೊಂದು ಬೈಯಿಂಗ್ ಸೈಡ್ ಇರಲಿಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಆ್ಯಕ್ಚುಲಾಗಿ ಸ್ಟೂಡೆಂಟ್ಸ್ಗಳಿಗೆ ಕ್ಲಿಯರಾಗಿ ಒಂದು ಇದನ್ನು ನಾನು ಗೈಡ್ ಮಾಡಿದ್ದೆ. ಸಪೋಸ್ ಮಾರ್ಕೆಟ್ ಏನಾದರೂ ಈ ಲೆವೆಲಿಂದ ಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆದರೆ ಆರಾಮ್ಸೆ ಒಂದು ಬೈಯಿಂಗ್ ಸೈಡ್ ಟ್ರೇಡ್ನ ನಾವು ಟ್ರೈ ಮಾಡ್ಬೋದು ಅಂತ. ಬಟ್ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿದೆ. ಏನು ಮಾರ್ಕೆಟಲ್ಲಿ ಲಾ ನಿನ್ನೆ ಏನು ಬೈಯಿಂಗ್ ಝೋನ್ ಬಂದಿತ್ತು ಅಲ್ಲೇ ವಾಲಟಿಲಿಟಿ ಆಗ್ತಾಯಿದೆ. Because of this volatility ಏನಕ್ಕೆ ಆಗ್ತಾಯಿದೆ ಅಂದರೆ ಫ್ಲಾಟ್ ಓಪನ್ ಆಗಿದೆ, ಮಾರ್ಕೆಟಲ್ಲಿ ವೈಡ್ ರೇಂಜ್ ಇದೆ. ನಿನ್ನೆ ಬ್ಯಾಂಕ್ ನಿಫ್ಟಿ ನಿಫ್ಟಿ ಅಷ್ಟು ರಿಕವರಿ ಆಗಿಲ್ಲ ಒಪ್ಕೊಳ್ತೀನಿ, ಬಟ್ ಬ್ಯಾಂಕ್ ನಿಫ್ಟಿ ಕೂಡ ವೈಡ್ ರೇಂಜ್ ಆಗಿದೆ. Wide range in the sense ಎಷ್ಟು, ಫಿಫ್ಟಿ ಟೂ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಫಿಫ್ಟಿ ಒನ್ ತೌಸಂಡ್ ತ್ರೀ ಹಂಡ್ರೆಡಲ್ಲಿ ಸಾವಿರದ ಇನ್ನೂರು ಪಾಯಿಂಟು, ಸಾವಿರದ ನೂರಿಂದ ಸಾವಿರದ ಇನ್ನೂರು ಪಾಯಿಂಟ್ ಮಾರ್ಕೆಟಲ್ಲಿ ಮೂಮೆಂಟ್ ಕಂಪ್ಲೀಟ್ ಆಗಿದೆ ಅಂದಾಗ ಇವತ್ತು ನೀವೇ ಇಮ್ಯಾಜಿನ್ ಮಾಡಿ, ಓವರ್ ನೈಟ್ ಈಗ ಅಷ್ಟೊಂದು ಡಿ ಕೆ ಆಗಿದೆ ಅಂದಾಗ ಆಬ್ವಿಯಸ್ಲಿ ಅವ್ರು ಓವರ್ ನೈಟು ಪೊಸಿಷನ್ ಎಡ್ಜ್ ಮಾಡಿರ್ತಾರೆ. ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿ ಎಡ್ಜ್ ಮಾಡ್ಕೊಂಡಿದ್ದವ್ರಿಗೆ ಬೆಳಿಗ್ಗೆ ಓಪನ್ ಆಗಬೇಕಾದ್ರೆ ಅವ್ರ ದಿನ ಟಾರ್ಗೆಟ್ಗಿಂತ ಜಾಸ್ತಿ ತೋರಿಸ್ತಿರುತ್ತೆ ಮಾರ್ಕೆಟು. ಸೊ ಅದಕ್ಕೆ ಅವ್ನು ಏನು ಮಾಡ್ತೀಯಾನೆ, ಪೊಸಿಷನ್ ಕವರ್ ಮಾಡ್ತಿಲ್ಲ, ಆ ಪೊಸಿಷನ್ ಕವರ್ ಆಗ್ತಿಲ್ಲ, ಅದಕ್ಕೇ ಮಾರ್ಕೆಟು ಕಂಪ್ಲೀಟ್ ವಾಲಟೈಲಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು. ಪೊಸಿಷನ್ ಕವರ್ ಆಗಿದ್ರೆ ಡ್ಯಾನ್ಸ್ ಮಾಡ್ತಿರಲ್ಲ ಮಾರ್ಕೆಟು. ಸೊ ಅದೇ ರೀಸನ್ಗೆ ಸ್ಟಿಲ್ ಪೊಸಿಷನ್ ಕವರ್ ಆಗಿಲ್ಲ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ complete side ways side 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 ways ಬಿದ್ದಿದೆ ಮಾರ್ಕೆಟು. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, because ಆದಷ್ಟು ನಿಮಗೆ ನಾಲೆಡ್ಜ್ ಇಲ್ಲ ಅಂದರೆ ಇವತ್ತು ಟ್ರೇಡೇ ಮಾಡಬೇಡಿ. Because event ಆಗಿ ನೆಕ್ಸ್ಟ್ ಡೇ ಒಂದು ಮಾರ್ಕೆಟಲ್ಲಿ ಯಾವ ಕಡೆ ಮೂವ್ ಆಗುತ್ತೆ ಅನ್ನೋದು ಹೇಳೋಕ್ಕಾಗೋದಿಲ್ಲ. ಇವಾಗ ಪ್ರೆಸೆಂಟ್ ಸಿನಾರಿಯೋ ಸ್ಟಿಲ್ ನಾನು ನಿಮಗೆ ಹಿಂಟ್ ಕೊಡ್ತಾ ಇದ್ದೀನಿ, because ನಾನು ಸ್ಟೂಡೆಂಟ್ಸ್ಗಳಿಗೂ ಆಲ್ರೆಡಿ ಹೇಳಿದ್ದೀನಿ. ಈ ಸ್ವಿಂಗ್ ಈ ಸ್ವಿಂಗಿಂದ ಮೇಲಕ್ಕೆ ಮಾರ್ಕೆಟ್ ಏನಾದರೂ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಟ್ರೇಡ್ ಮಾಡಿದರೆ ಒಂದು ಮೂಮೆಂಟ್ ಸಿಗುತ್ತೆ. Otherwise it's a clear cut option selling day. ಇವತ್ತು ಕ್ಲಿಯರ್ ಕಟಾಗಿ ಕಾಣಿಸ್ತಿದೆ, ಆಪ್ಷನ್ ಸೆಲ್ಲರ್ಸ್ಗಳಿಗೆ ಸೆಲ್ಲಿಂಗ್ ಡೇ ಆಗ್ಬೋದು. ಇಲ್ಲಿಂದ ಮೇಲಕ್ಕೆ ಬರಬೇಕು, ಇಲ್ಲ ಇವತ್ತಿನ ಲೋ ಬ್ರೇಕ್ ಡೌನ್ ಆದರೆ ಒಂದು ಸ್ಮಾಲ್ ಮೂಮೆಂಟ್ ಅಂತೂ ಸಿಗುತ್ತೆ. ಇವೆರಡು ಬಿಟ್ಟರೆ ಇನ್ನೆಲ್ಲೂ ನನಗೆ ಟ್ರೇಡ್ ಕಾಣ್ತಿಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ನಿಫ್ಟಿಯಲ್ಲಿ ಕೂಡ ನಾನು ಬೈಯಿಂಗ್ ಸೈಡ್ ಮಾತ್ರ ಹೇಳಿದ್ದೀನಿ ಹೊರತು ಸೆಲ್ಲಿಂಗ್ ಸೈಡ್ ಹೇಳಿಲ್ಲ. ಏನಕ್ಕೆ ಅಂದರೆ ಸೆಲ್ಲಿಂಗ್ ಸೈಡ್ ಮಾರ್ಕೆಟೇ ಇಲ್ಲ ಅಂದರೆ ನಾನು ಎಲ್ಲಿಂದ ಸೆಲ್ಲಿಂಗ್ ಸೈಡ್ ಹೇಳಿ?
ಬೈಯಿಂಗ್ ಸೈಡ್ ಅಟ್ಲೀಸ್ಟ್ ನಮಗೆ ಒಂದು ಹೋಪಲ್ಲಾರು ಹೋಗುತ್ತೆ. ಅದಕ್ಕೆ ನಾನು ಬೆಳಗ್ಗೆನೇ ಬೈಯಿಂಗ್ ಸೈಡ್ ತೊಗೊಂಡಿದ್ದು. ನಾನು ಪ್ರಾಫಿಟ್ ಬುಕ್ ಮಾಡೋದು ಬ ಸ್ಟೇಜಿಗೆ ಬಂದಾಗಲೂ ಇನ್ನೊಂದು ಚೂರು ಹೋಲ್ಡ್ ಮಾಡೋಣ, ಅದೊಂದು ಲೈನ್ ಬ್ರೇಕ್ ಆದರೆ ಮಾರ್ಕೆಟ್ ಇನ್ನೊಂದು ಚೂರು ಮೇಲೆ ಹೋಗುತ್ತೆ ಅಂತ. ಬಟ್ ರಿಟರ್ನ್ ಬಂತು, ಆಬ್ವಿಯಸ್ಲಿ ರಿಟರ್ನ್ ಬಂತು ಅಂತ ನಾನು ಹೋಲ್ಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಲಾಸ್ ತೊಗೊಳಕ್ಕಾಗತ್ತಾ? ಸಿಕ್ಕಿ ಸಿಕ್ತಪ್ಪ ತಗೊಂಡು ಹೋಗ್ತಾ ಇರ್ಬೇಕು ಮಾರ್ಕೆಟಲ್ಲಿ. ಆಲ್ವೇಸ್ ನಾನು ನಿಮಗೆ ಹೇಳ್ತೀನಿ, ಮಾರ್ಕೆಟಲ್ಲಿ ಕಳ್ಳರಾಗಿ ಕದಿಯೋದನ್ನು ಕಲೀರಿ, ಸ್ಮಾಲ್ ಸ್ಮಾಲ್ ಥಿಂಗ್ಸ್ನ ಮಾರ್ಕೆಟಲ್ಲಿ ಕ್ಯಾಪ್ಚರ್ ಮಾಡಿಕೊಂಡು ಟಾಟಾ ಬಾಯ್ ಬಾಯ್ ಹೇಳೋದನ್ನು ಕಲೀರಿ. ಮಾರ್ಕೆಟ್ಗೆ ತುಂಬ ಪ್ರಾಫಿಟಬಲ್ ಟ್ರೇಡರ್ ಆಗಬೇಕು ಅಂತ ಇದ್ದರೆ, ನೀವು ಮಾರ್ಕೆಟ್ನ ಕಲಿಬೇಕು ಅಂತ ಇದ್ದರೆ focus on learning, first learning, small small ಥಿಂಗ್ಸ್ನ ಕಲೀರಿ. ಕಲಿಯೋಂಥವ್ರು ಇವತ್ತು ಜಾಯ್ನ್ ಆಗಿ ಕಲಿಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, ನಾನು ನಿಮಗೆ ತುಂಬ ಸಲ ಹೇಳಿದ್ದೀನಿ ಕಮೆಂಟ್ ಬಾಕ್ಸ್ನ ನಾನು ಆಫ್ ಏನಕ್ಕೆ ಇಟ್ಟಿದ್ದೀನಿ ಅಂತ. ಅದರಿಂದ ಯೂಸ್ ಆಗೋದಿಲ್ಲ, because it's a educational purpose videos ನಾನು ಮಾಡ್ತಾ ಇರೋದು. ನಾನು ಇಲ್ಲಿ ಯಾವುದೇ ಥರದ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ ರನ್ ಮಾಡಿಕೊಂಡು ಬೇರೆ ಮತ್ತೊಂದು ಮಗ್ದೊಂದು ಮಾಡ್ತಿಲ್ಲ. ಓನ್ಲಿ ಒನ್ ಯೂಟ್ಯೂಬ್ ಚಾನಲು ಬಿಟ್ಟರೆ ಟೆಲಿಗ್ರಾಮಲ್ಲಿ ಯಾವುದೇ ಥರದ ಫ್ರೀ ಕಾಲ್ ಗ್ರೂಪ್ಸ್ ಇಲ್ಲ. ಈ ಒಂದು ನಾವು ನಿಮಗೆ ಎಷ್ಟೋ ಜನ ನನಗೆ ಮೆಸೇಜ್ ಇತ್ತು ಆ್ಯಕ್ಚುಲಿ, ಅದೊಂದು ಕ್ಲಿಯರ್ ಮಾಡ್ತೀನಿ ಸರ್, ತರ್ಟಿ ಪರ್ಸೆಂಟ್ ಆಗುತ್ತೆ ಅಂದಾಗಲೂ ಅವ್ರಿಗೆಲ್ರಿಗೂ ಒಂದೇ ರಿಪ್ಲೈ ಮಾಡಿದ್ದು ನಾನು, ನಿರ್ಮಲಾ ಸೀತಾರಾಮನ್ ಅನೌನ್ಸ್ ಮಾಡ್ತಾರೋ ಇಲ್ವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂಟಿಲ್ ಅನ್ಲೆಸ್ ಅಲ್ಲಿ ತನಕ ಯಾವುದೇ ನ್ಯೂಸ್ನ ತೊಗೊಬೇಡಿ, because it's a trapping newses. ಅದರಿಂದ ಬಿಗ್ ಪ್ಲೇಯರ್ಗಳು ದುಡ್ಡು ಮಾಡ್ಕೊಂಡಿದ್ದು ಆಯಿತು, ಆ ನ್ಯೂಸ್ ಪ್ರಕಾರ ಶಾರ್ಟ್ ಸೆಲ್ಲಿಂಗ್ ಮಾಡ್ಕೊಂಡು ಓ ಟಾಪಿಂದ ಶಾರ್ಟ್ ಸೆಲ್ ಮಾಡಿ ಉತ್ತಮ ದುಡ್ಡು ಮಾಡ್ಕೊಂಡಾಯ್ತು ಅವರು. ಇದೆಲ್ಲ ನಿಮಗೆ ಹೇಳ್ತೀನಲ್ಲ, it's a manipulation games. ಈಗ ನೋಡಿ ಏನಾಗಿದೆ ಮಾರ್ಕೆಟಲ್ಲಿ, ಅವ್ರು ಅಷ್ಟಿಟಿ ಅದನ್ನು ಅವರು ಚೇಂಜ್ ಮಾಡಿದ್ದಾರೆ, ಬರೋ ಲಿಕ್ವಿಡಿಟಿನ ಯಾರೂ ಇದು ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಅದರಲ್ಲಿ ನಾನು ಒಬ್ ಯಾವುದೋ ಒಂದು ಯೂಟ್ಯೂಬರ್ ನೋಡಿದೆ, ಈ ಸೆಟ್ ಕರೆಕ್ಟಾಗಿ ಹೇಳಿದ್ದಾರೆ ಅವರು. ಗೌರ್ಮೆಂಟಿಗೆ ಬರೋ ರೆವೆನ್ಯೂನ ಕಳ್ಕೊಳ್ಳೋಕೆ ಯಾರೂ ಇಷ್ಟಪಡಲ್ಲ, because ಈ ಇಂಡಿಯಾದಲ್ಲಿ ಟ್ರೇಡರ್ಸ್ ಇರೋದು ಫ ಓನ್ಲಿ ಒಂದು ಐದರಿಂದ ಆರು ಪರ್ಸೆಂಟ್ ಅಷ್ಟೇ. ಓವರ್ ಆಲ್ ಪಾಪ್ಯುಲೇಷನಲ್ಲಿ ಒಂದು ನಾಲ್ಕರಿಂದ ಐದು ಪರ್ಸೆಂಟ್ ಅಷ್ಟೇ ಅವರು ಟ್ರೇಡರ್ಸ್ ಇರೋದು. ಅವರು ನೂರಿಪ್ಪತ್ತು ಕೋಟಿ ಜನನ ಸಾಕಬೇಕು ಅಂದಾಗ ಸೊ ಅವ್ರುಗಳಿಗೆ ಎಲ್ಲ ಕಡೆಯಿಂದಲೂ ದುಡ್ಡು ಬೇಕು. ಅವ್ರು ಏನಕ್ಕೆ ಇದನ್ನು ಸ್ಟಾಪ್ ಮಾಡೋಕೆ ಹೋಗ್ತಾರೆ, ಏನಕ್ಕೆ ತರ್ಟಿ ಪರ್ಸೆಂಟ್ ಮಾಡೋಕೆ ಹೋಗ್ತಾರೆ, ಮಾಡಲ್ಲ ಅಂತ. That's very good correct answer ಅದು. Actually I agree with him, because government wide ರೇಂಜಲ್ಲಿ ಥಿಂಕ್ ಮಾಡುತ್ತೆ, ಬರೀ ಟ್ರೇಡರ್ಸ್ಗಳನ್ನ ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಇವೆಲ್ಲ ನಿಮಗೆ ಅರ್ಥ ಆಗಬೇಕು, ಯಾಕೆಂದರೆ ನೀವು ದಿನ ಬೆಳಕರಿದ್ರೆ ಬರೀ ಯೂಟ್ಯೂಬಲ್ಲಿ ಬರೋ ಎಲ್ಲ ನಮ್ಮ ವೀಡಿಯೋ ಪ್ರಮೋಟ್ ಆಗಲಿ ಪ್ರಮೋಟ್ ಆಗಲಿ ಅನ್ನೋ ಮಾಡೋರ ಥರ ನೀವು ನೋಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ನಾನು ಇವತ್ತವರೆಗೂ ಅದಕ್ಕೇ ನಾನು ಯಾವ ಬಜೆಟ್ ಇವೆಂಟ್ ಬಗ್ಗೆನೂ ವೀಡಿಯೋ ಮಾಡೋದಿಲ್ಲ, ಮತ್ತೊಂದು ಮಗದೊಂದು, because market ಏನು ರನ್ ಆಗ್ತಿದೆ ಅದೇ ಸತ್ಯ ನನಗೆ. ಅದನ್ನು ಬಿಟ್ಟು ಓವರ್ ನೈಟಲ್ಲಿ ಏನಾಗುತ್ತೆ ಅನ್ನೋದು ನನಗೆ ಬೇಕಿಲ್ಲ ಅದು, ಅದಕ್ಕೋಸ್ಕರ. Okay, thank you all.